ಎನ್ಡಿಎಗೆ ನಾಯ್ಡು, ನಿತೀಶ್ ಕುಮಾರ್ ಬೆಂಬಲ ಸೂಚಿಸಿದ್ದಾರೆ. ಸರ್ಕಾರ ರಚನೆಯ ಕನಸು ಕೈಬಿಟ್ಟಿದೆ ಇಂಡಿ ಕೂಟ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಹೇಗಾದ್ರೂ ಮಾಡಿ ಸಂಪರ್ಕ ಮಾಡಿ ಅಡ್ಡದಾರಿಯಲ್ಲಿ ಸರ್ಕಾರ ರಚನೆ ಮಾಡಲೇಬೇಕು, ಒಂದು ಚಾನ್ಸ್ ನೋಡ್ಬಿಡೋಣ ಅಂತ ಇಂಡಿ ಮೈತ್ರಿ ಕೂಡ ಪ್ರಯತ್ನ ಪಡ್ತು, ಬಟ್ ಅದು ವಿಫಲವಾಗಿದೆ. ಮ್ಯಾಜಿಕ್ ನಂಬರ್ ಕೊರತೆಯ ಹಿನ್ನೆಲೆ ಈ ನಿರ್ಧಾರವನ್ನ ಇಂಡಿ ಕೂಟ ಕೈಗೊಂಡಿತ್ತು. ಮುಜುಗರದಿಂದ ತಪ್ಪಿಸಿಕೊಳ್ಳೋದಕ್ಕೆ ಇಂಡಿ ಜಾಣ ನಡೆ ಅನುಸರಿಸ್ತಾ ಇದೆ. ನಿನ್ನೆ ಖರ್ಗೆ ನಿವಾಸದಲ್ಲಿ ನಡೆದ ಇಂಡಿ ಕೂಟದ ಸಭೆ ಒಕ್ಕೂಟದ ನಾಯಕರಿಂದ ಒಮ್ಮತದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಬಲಿಷ್ಠ ವಿರೋಧ ಪಕ್ಷವಾಗಿ ಕೆಲಸ ಮಾಡೋದಕ್ಕೆ ಇಂಡಿ ಕೂಟ ನಿರ್ಧಾರ ಮಾಡಿದೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಬಹಳ ಸ್ಪಷ್ಟವಾಗಿ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ನಮ್ಮ ಬೆಂಬಲ ಎನ್ ಡಿ ಎಗೆ, ನಾವು ಅವ್ರ ಜೊತೆಗೆ ಇದ್ದೀವಿ ಅನ್ನುವಂತಹ ವಿಚಾರವನ್ನ ನಿನ್ನೆ ಬಹಳ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹಾಗಾಗಿ ಇಂಡಿ ಕೂಟ ಕೂಡ ಸರ್ಕಾರ ರಚನೆಯ ಕನಸನ್ನ ಕೈಬಿಟ್ಟಿದೆ. ಹಾಗಾಗಿ ಸದೃಢ ವಿಪಕ್ಷವಾಗಿ ಕೆಲಸ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನನ್ನ ಸಹೋದ್ಯೋಗಿ ರಂಜಿತ್ ದೂರವಾಣಿ ಸಂಪರ್ಕದಲ್ಲಿ. ರಂಜಿತ್, ನಿನ್ನೆ ದೆಹಲಿ ದೊಡ್ಡ ಮಟ್ಟದ ಬೆಳವಣಿಗೆಗಳಿಗೆ ಸಾಕ್ಷಿ ಆಯಿತು. ಒಂದ್ ಕಡೆ ಎನ್ ಡಿ ಎ ಮೈತ್ರಿಕೂಟದ ಸಭೆ, ಮತ್ತೊಂದು ಕಡೆ ಇಂಡಿ ಮೈತ್ರಿದ ಮೈತ್ರಿಕೂಟದ ಸಭೆ. ಕಾರಣ ಇಂಡಿ ಮೈತ್ರಿಕೂಟ ಹೇಗಾದ್ರೂ ಮಾಡಿ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವ್ರನ್ನ ಸೆಳೆದು ಸರ್ಕಾರ ರಚನೆ ಮಾಡಲೇಬೇಕು ಅಂತ ಪಣ ತೊಟ್ಟಂಗ್ ಕಾಣಿಸ್ತಾ ಇತ್ತು ನಿನ್ನೆ ತನಕ. ಬಟ್ ಸಭೆಯಾದ ಬಳಿಕ ಬೇರೆ ರೀತಿಯ ಬದಲಾವಣೆಗಳಾಗಿದೆ ಅಂತ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ಬೋದಾ ರಂಜಿತ್?
ಖಂಡಿತವಾಗ್ಲೂ ಕೂಡ ಶ್ರುತಿ, ನಿನ್ನೆ ನಡೆದಂತ ಎನ್ ಡಿ ಎ ಮೈತ್ರಿಕೂಟದ ಸಭೆ ಒಂದು ಕಡೆಯಲ್ಲಾದ್ರೆ ನಾಲ್ಕು ಗಂಟೆಗೆ ನಡೆದಂತ ಸಭೆಗೆ ನಿತೀಶ್ ಕುಮಾರ್ ಸೇರಿದಂತೆ ಚಂದ್ರಬಾಬು ನಾಯ್ಡು ಅವರು ಸಂಪೂರ್ಣವಾಗಿ ಎನ್ ಡಿ ಎ ಜೊತೆಗೆ ನಾವು ಇರ್ತೀವಿ ಅನ್ನುವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ವಿಕ್ಟರಿ ಸಿಂಬಲ್ ಆಗಿ ರಾಷ್ಟ್ರಪತಿಗಳನ್ನ ಭೇಟಿಯಾದ ನಂತರ ಒಂದು ಫೋಟೋಗೆ ಫ್ರೇಮ್ ಕೊಟ್ರು. ಇದಾದ ನಂತರ ಎನ್ ಡಿ ಎ ಒಕ್ಕೂಟದ ಇಂಡಿಯಾ ಒಕ್ಕೂಟದ ಎಲ್ಲ ಲೆಕ್ಕಾಚಾರಗಳು ಉಲ್ಟಾ ಪುಲ್ಟಾ ಆಯ್ತು, ಎಲ್ಲ ಬಾಗಿಲುಗಳು ಮುಚ್ಚಿದಂಗಾಯ್ತು. ಬಹಳ ಪ್ರಮುಖವಾಗಿ ತೇಜಸ್ವಿ ಯಾದವ್ ಮತ್ತೆ ಆ ಇಲ್ಲಿ ಗಮನಿಸಬೇಕು, ತೇಜಸ್ವಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಯಾದವ್ ಮತ್ತೆ ಶರದ್ ಪವಾರ್ ಅವರ ಮೂಲಕ ನಿತೀಶ್ ಕುಮಾರ್ ಅವರನ್ನ ಸೆಳೆಯುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮತ್ತೆ ಇಂಡಿ ಮೈತ್ರಿಕೂಟ ಮಾಡ್ತಾ ಇತ್ತು. ಆದ್ರೆ ಅದಾಗೋದಿಲ್ಲ ಅನ್ನೋ ವಿಚಾರ ಗೊತ್ತಾಗ್ತಾ ಇದ್ದಂತೆ ಇಂಡಿ ಒಕ್ಕೂಟದ ಸಭೆ ಏನು ಖರ್ಗೆ ನಿವಾಸದಲ್ಲಿ ಏನ್ ನಡೀತು, ಆ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಒಂದು ಸದೃಢವಾದಂತ ಬಲಿಷ್ಠವಾದಂತ ಪ್ರತಿಪಕ್ಷವಾಗಿ ನಾವು ಕೆಲಸ ಮಾಡೋಣ, ಎನ್ ಡಿ ಎ ಮೈತ್ರಿಕೂಟ ಏನೀಗ ಸಮ್ಮಿಶ್ರ ಸರ್ಕಾರವನ್ನ ಅಂದ್ರೆ ಎನ್ ಡಿ ಎ ಮೈತ್ರಿಕೂಟದ ಹದಿನೆಂಟು ಅಂಗಪಕ್ಷಗಳೆಲ್ಲವೂ ಕೂಡ ಒಟ್ಟಿಗೆ ಸೇರಿ ಈ ಒಂದು ಗೌರ್ಮೆಂಟ್ ಅನ್ನ ಏನ್ ಫಾರ್ಮ್ ಮಾಡ್ತವೆ, ಎಂಟನೇ ತಾರೀಕು ಪ್ರಮಾಣ ವಚನವನ್ನ ಮೋದಿಯನ್ನು ಸ್ವೀಕರಿಸ್ತಾರೆ. ನಾವೊಂದು ಸದೃಢವಾದಂತ ಬಲಿಷ್ಠವಾದಂತ ಪ್ರತಿಪಕ್ಷವಾಗಿ ಕೆಲಸ ಮಾಡೋಣ, ಎಲ್ಲವನ್ನು ಕೂಡ ಕಾದು ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಹಂಗ್ ನೋಡಿದ್ರೆ ನಿತೀಶ್ ಕುಮಾರ್ ಅವರ ಈ ಟ್ರ್ಯಾಕ್ ಹಿಸ್ಟ್ರಿಯನ್ನು ನೋಡ್ತಾ ಇದ್ರೆ ಅವ್ರು ಇಲ್ಲಿವರೆಗೂ ಕೂಡ ಸುಮಾರು ಎಂಟು ಬಾರಿ ಬಿಹಾರದ ಮುಖ್ಯಮಂತ್ರಿ ಆಗಿದ್ದಾರೆ. ಹಲವಾರು ಅಂಗಪಕ್ಷಗಳ ಜೊತೆಗೆ ಸೇರಿಕೊಂಡು ಅವರು ಸರ್ಕಾರವನ್ನ ಮಾಡಿದ್ದನ್ನ ಗಮನಿಸಿದ್ದೀವಿ. ಅವ್ರು ಎಷ್ಟು ದಿನ ಇರ್ತಾರೆ ಅನ್ನೋದೀಗ ಇರುವಂತ ಕುತೂಹಲ. ಎನ್ ಡಿ ಎ ಅದರಲ್ಲೂ ಕೂಡ ನರೇಂದ್ರ ಮೋದಿ ಅವರ ತಲೆ ಮೇಲೆ ತೂಗುಗತಿಯಂತೂ ಖಂಡಿತವಾಗ್ಲೂ ಕೂಡ ಇದೆ. ಇದು ಯಾವಾಗ ಬೇಕಾದ್ರೂ ಕೂಡ ಅವರನ್ನ ಇದು ಬಾಧಿಸಬಹುದು ಈ ಒಂದು ಮೈತ್ರಿಕೂಟದ ಅಂಗಪಕ್ಷಗಳ ಇವರ ನಡೆ.
S
ಸದ್ಯಕ್ಕಂತೂ ಇಂಡಿ ಒಕ್ಕೂಟ ಎಲ್ಲವನ್ನ ಕಾದು ನೋಡೋಣ, ಸದ್ಯಕ್ಕೆ ಬಲಿಷ್ಠವಾದಂತ ಪ್ರತಿಪಕ್ಷವಾಗಿ ಈ ಮುಂದುವರಿಯೋಣ ಅನ್ನೋ ಲೆಕ್ಕಾಚಾರದಂಗಿದ್ದಂಗೆ ಕಾಣಿಸ್ತಾ ಇದೆ. ಬದಲಾದಂತ ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗುವಂತ ಸಾಧ್ಯತೆಗಳು ಕೂಡ ಇದೆ.
S
ಶ್ರುತಿ.
ಓಕೆ ರಂಜಿತ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.